Guys, actually ಎಂತ ಗೊತ್ತುಂಟಾ? ನೀರು.
ಹಾ, ನೀರು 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 ನೀರು.
ಇದೇ ನನ್ನ ತುಂಬಾ ಫೇವ್ರೆಟ್, ತುಂಬಾ ಫೇವ್ರೆಟ್ ಫ್ರೂಟು. ಹೋಗುವ ತಾಜಿಯಲ್ಲಿ ನಮ್ಗೆ ಇರೋಲ್ ಸಿಕ್ಕಿತ್ತು. ಓಕೆ, ಎಷ್ಟು ಕ್ಯೂಟ್ ಆಗಿ ಉಂಟು ನೋಡಿ, ಚಿಕ್ಕ ಚಿಕ್ಕ ಉಂಟು, ಬಟ್ ಇದ್ರಲ್ಲಿ ಒಳಗೆ ತುಂಬಾ ನೀರುಂಟು. ಓಕೆ, ಹ್ಮ್ ಎಷ್ಟು ತಿನ್ನೋದು ಅಷ್ಟು ಕಮ್ಮಿ. ಬಾಯಿಯ ಒಳಗೆ ಹೋದ ನಂತರ ಸಾಫ್ಟ್ ಆಗಿ ಒಳಂಕ ಒಳಗೆ ಹೋಗುತ್ತೆ, ನನ್ಗೆ ಕೂಡ ಗೊತ್ತಾಗುದಿಲ್ಲ ಇರೋಲ್ ತಿಂತಾ ಇದ್ದೀನಿ ಅಂತ, ಅಷ್ಟು ಸಾಫ್ಟ್ ಉಂಟು. ಹ್ಮ್ ಹ್ಮ್ ತೀತಿನ ತೀತೆನಾ?
ನೀರಿಜಾ? ಹ್ಮ್ ಬೋಡಾವು.
ತುಳು ಅಲ್ಲಿ ಈರೋಲ್ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ತುಂಬಾ ಸಾಫ್ಟ್ ಆಗಿ ಕ್ಯೂಟ್ ಉಂಟು ನನ್ನ ಹಾಗೇನೆ. ಆ ಹ್ಮ್ ಯಾವಾಗ ಹೊರಗೆ ಹೋಗ್ತಾರೆ ಅಂತ ನನಗೆ ಗೊತ್ತಾಗುದಿಲ್ಲ. ನಾನು ಜಸ್ಟ್ ಯೋಚನೆ ಮಾಡುದು, ನನಗೆ ನಿನ್ನ ನೀನು ತುಂಬಾ ಇಷ್ಟ, ಬಟ್ ಒಂದು ನಿಮಿಷ ಕೂಡ ಅವರು ಇರಲ್ಲ ನನ್ನ ಬಾಯಲ್ಲಿ. ಯಾಕೆ ಇಷ್ಟು ರಶ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬೇಗ ಒಳಗೆ ಹೋಗ್ತಾರೆ. What is the problem?